ನಾನು ಇಟ್ಕೊಳ್ಳ ಇದನ್ನ? ಜೆ ಸಿ ಬಿನ ಅದು? ಸರಿ ತಿನ್ನು, ಊಟ ಮಾಡು. ಇದು ಜೆ ಇದೇನಿದು? ಏನಪ್ಪ ಇದು? ಇದೇನಿದು? ಬಿಯೋ.
ಬಿಯೋ ಬಿಯೋ ಬಿಯೋ.
ಹ್ಮ್.
ಅಮ್ಮ ಅವನ ಹೆಸರುದು ಬಿಡು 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 ಅಂತ. ಬಿಡು ಬಿಡು.
ಹ್ಮ್
ಕೇಳಿಸ್ತಾ? ಬಿಡು ಬಿಡು.
ಏನೋ ತಿಂತಿರೋದು ನೀನು ಚಾಣು? ಏನದು ತಿಂತಿರೋದು? ಇದು ಜೆ ಸಿ ಬಿನ ಇದು?
ವಾಸನೆ ಹಿಂಗೆ ಕಿತ್ತೋಗ್ಬಿಡುತ್ತೆ.
ಇದೇನೋ ಇದು ಕಸದ ಗಾಡಿನಾ? ಅದೇನದು ಕಸದ ಗಾಡಿನಾ? ಮತ್ ಲಾರಿ ಅಲ್ಲ, ಲಾರಿ. ನೀನ್ ಊಟ ಮಾಡು ಚಾಣು. ಕಿತ್ಕೊಂಡ ಸಮೃದ್ದು. ಜೆ ಸಿ ಬಿ ಬಿಡು ನಂದು.
ಚಿಕನ್ ಫ್ರೈ ಇದು ಒಂದು ಪ್ಲೇಟ್ ಕೊಡ್ರಣ.
ಅವನಲ್ಲಿ ಇದ್ ಮಾಡ್ತಾವನೆ ಚಿಕನ್ ಎಂತ ಅದು? Zebra fry.
Zebra fry.
Full zebra fry ಮಾಡ್ತಾವ್ರೆ ಅವ್ರು.
ಗನ್ನು ಮತ್ತು ಜೀಬ್ರಾ ಫ್ರೈ. ಏನಿದು ಚಿಕನ್ ತಗೊಳ್ರಯ್ಯ.
ಹ್ಮ್.